ಎಲ್ಲರಿಗೂ ನಮಸ್ಕಾರ. ಈಗ ನಾನು ಈರುಳ್ಳಿ ಭಜಿ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಮನೇಲೇ ಇರ್ತಕ್ಕಂಥ ಇಂಗ್ರೀಡಿಯೆಂಟ್ಸನ್ನು ಬಳಸ್ಕೊಂಡು ಉದ್ದಗೆ ಹೆಚ್ಚಿದ ಈರುಳ್ಳಿ, ಕಡಲೆ ಹಿಟ್ಟು, ಸಣ್ಣದಾಗಿ ಹೆಚ್ಚಿಟ್ಕೊಂಡಂಥ ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣಸಿನ್ಕಾಯಿ, ಅಜ್ವಾನ್ ಅಥವಾ ಓಂಕಾಳು ಮತ್ತು ಉಪ್ಪು. ಮೊದಲು ಉದ್ದಗೆ ಹೆಚ್ಚಿದ ಈರುಳ್ಳಿನ ಚೆನ್ನಾಗಿ ಹಾಗೆ ಸ್ವಲ್ಪ ಕೈಯಲ್ಲಿ ಕಲಿಸ್ಕೋಬೇಕು. ಅದು ಸ್ವಲ್ಪ ನೀರು ಬಿಡಬೇಕು. ಅದಕ್ಕೆ ನಮ್ಮ ಇಂಗ್ರೀಡಿಯೆಂಟ್ಸ್ ಇದಾವಲ್ಲ, ಉಪ್ಪು, ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚಿದ್ದು, ಕರಿಬೇವು, ಕೊತ್ತಂಬರಿ, ಅಜ್ವಾಯಿನ್ ಅಥವಾ ಓಂಕಾಳು, ಜೀರಿಗೆ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಮೊದಲಿಗೆ ಸ್ವಲ್ಪ ನಾದ್ಕೋಬೇಕು. ಅದನ್ನು ಸರಿಯಾಗಿ ಕಲಿಸ್ಕೋಬೇಕು. ಆಮೇಲೆ ಚೆನ್ನಾಗಿ ಕಲಿಸ್ಕೊಂಡು ಕಡಲೆ ಹಿಟ್ಟನ್ನು ಹಾಕೋಬೇಕು. ಕಡಲೆ ಹಿಟ್ಟು ಹಾಕ್ಕೊಂಡು ಅದಾದಮೇಲೂ ಕೂಡ ಚೆನ್ನಾಗಿ ಕೈಯಿಂದ ಕಲಿಸ್ಕೋಬೇಕು. ಸ್ವಲ್ಪ ನೀರು ಬಿಟ್ಟಂಗೆ ಆಗಬೇಕದು. ಆಮೇಲೆ ಸ್ವಲ್ಪ ಹಾಕೋಬೋದು, ನೀರನ್ನು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಹಾಕೋಬೋದು. ಮೊದಲು ನೀರು ಬಿಟ್ಕೊಳ್ಳೋದು. ಆಮೇಲೆ ಸೋಡಾ, ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಕಾದ ಎಣ್ಣೆಯನ್ನು ಹಾಕೋಬೇಕು. ಸ್ವಲ್ಪ ಹಾಕ್ಕೊಂಡ್ರೆ ಎಣ್ಣೆ ಜಾಸ್ತಿ ಹೀರ್ಕೊಳ್ಳಲ್ಲ. ಆಮೇಲೆ ಕಲಸಿ ತಕ್ಷಣದಲ್ಲೇ ಬಜಿಯನ್ನು ಬಿಟ್ಕೋಬೇಕು. ಇಲ್ಲಾಂದರೆ ಕಲಸಿ ಹಾಗೆ ಇಟ್ಟರೆ ಜಾಸ್ತಿ ಎಣ್ಣೆ ಹೀರ್ಕೊಳ್ಳುತ್ತೆ. ಹಾಕ್ಕೊಂಡು ಚೆನ್ನಾಗಿ ಕರಿಬೇಕು ಎಣ್ಣೆಯಲ್ಲಿ, ಗೋಲ್ಡನ್ ಬ್ರೌನ್ ಬರಬೇಕು. ನೋಡಿ, ಈಗ ರುಚಿಕರವಾದ ಈರುಳ್ಳಿ ಭಜಿ ರೆಡಿ ಆಯಿತು. ಗರಿ ಗರಿಯಾದ ಈರುಳ್ಳಿ ಭಜಿ ಇನ್ನೊಂದು ಸಲ ಹಾಕ್ಕೊಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಕಾದ ಎಣ್ಣೆ ಬಿಟ್ಕೊಳ್ಳಿ ಭಜಿಯನ್ನು. ಉದ್ದಾಗಿ ಈರುಳ್ಳಿ ಹೆಚ್ಕೊಂಡ್ರೆ ಚೆನ್ನಾಗಿ ಬರ್ತವೆ. ನೋಡಿ, ಈಗ ರೆಡಿ ಆಯಿತು. Thank you, ಧನ್ಯವಾದಗಳು.